ಚಂದನವನದಲ್ಲಿ ಸ್ಟಾರ್ಗಳ ನಡುವಿನ ಫೈಟ್ಗೆ ಬ್ರೇಕ್ ಬಿದ್ದಿಲ್ಲ. ಗ್ರೂಪಿಸಮ್ ಅನ್ನೋದು ಇದ್ದೇ ಇದೆ. ಯಾವ್ಯಾವ ನಟರು ಯಾರ್ಯಾರ ಕಡೆ ಅಂತ ಗುರುತಿಸೋದು ಕಷ್ಟವೇನೂ ಇಲ್ಲ. ಹೀಗಿರುವಾಗ ಸುದೀಪ್ ಅಭಿನಯದ ಮ್ಯಾಕ್ಸ್ ಚಿತ್ರದ ಗೆಲುವಿನ ಸೆಲೆಬ್ರೇಷನ್ ನಲ್ಲಿದ್ದ ಅದೊಂದು ಸ್ಲೋಗನ್ ಇದೀಗ ದರ್ಶನ್ ಅಭಿಮಾನಿಗಳನ್ನ ಕೆರಳಿಸಿದೆ. ಸುದೀಪ್ ನಟನೆಯ ಮ್ಯಾಕ್ಸ್ ಸಿನಿಮಾ ಭರ್ಜರಿ ಓಪನಿಂಗ್ ಪಡೆದುಕೊಂಡಿದೆ.
1000 ಆನೆಗಳ ಸೈನ್ಯ ಬಂದ್ರು ನನ್ನ ಮಗ ಒಬ್ನೇ ನಿಂತು ಕಾಪಾಡ್ತಾನೆ.
ಮ್ಯಾಕ್ಸ್ ಫಿಲಂಗಾಗಿ 2 ವರ್ಷ ಕಾದವರಿಗೆ ಸುದೀಪ್ ಖಂಡಿತ ನಿರಾಸೆ ಮಾಡಿಲ್ಲ. ಆಕ್ಷನ್ ಪ್ರೇಯರ್ಗೆ ಹಬ್ಬದಂತಿದೆ ಮ್ಯಾಕ್ಸ್.
ನನ್ನ ಬರೋ ಹಾಗೆ ಮಾಡ್ಬೇಡ, ಬಂದ್ರೆ ಕೊಚ್ಚಾಕ್ತೀನಿ. ಯಾವ ಬೋಳಿ ಮಗನ ಹೇಳ್ದ ಬರಬೇಡ ಅನ್ಬಿಟ್ಟು.
ಹೀಗಾಗಿಯೇ ಕಿಚ್ಚನ ಅಭಿನಯಕ್ಕೆ ಅಭಿಮಾನಿಗಳು ಫುಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ಫ್ಯಾನ್ಸ್ಗಳ ರಿಯಾಕ್ಷನ್ಗೆ ಖುಷಿಯಾಗಿರುವ ಸುದೀಪ್ ಅಂಡ್ ಟೀಮ್ ಮ್ಯಾಕ್ಸ್ನ ಸಕ್ಸಸ್ ಸೆಲೆಬ್ರೇಷನ್ ಮಾಡಿದೆ. ಈ ವಿಡಿಯೋ ಇದೀಗ ವೈರಲ್ ಆಗುತ್ತಿದೆ. ಸುದೀಪ್ ಕಟ್ ಮಾಡಿದ ಕೇಕ್ ಮೇಲೆ ಬರೆದಿರುವ ಬರಹ ಹೊಸದೊಂದು ಚರ್ಚೆ ಹುಟ್ಟುಹಾಕಿದೆ. ಅದರಲ್ಲೂ ದರ್ಶನ್ ಅಭಿಮಾನಿಗಳು ಈ ಬಗ್ಗೆ ಟ್ರೋಲ್ ಮಾಡುತ್ತಿದ್ದಾರೆ. ಇದು ಸಹಜವಾಗಿಯೇ ಇಬ್ಬರು ನಟರ ಅಭಿಮಾನಿಗಳ ನಡುವೆ ಕೆಸರೆರಚಾಟಕ್ಕೆ ಕಾರಣವಾಗಿದೆ. bossism ಕಾಲ ಮುಗಿತು, Maximum Mass ಕಾಲ ಶುರುವಾಯಿತು ಎಂದು ಬರೆದಿರುವ ಕೇಕ್ ಅನ್ನು ಸುದೀಪ್ ಕಟ್ ಮಾಡಿದ್ದಾರೆ. ಅದೇ ಇದೀಗ ಸುದೀಪ್ ಮತ್ತು ದರ್ಶನ್ ಅಭಿಮಾನಿಗಳ ಮಧ್ಯೆ ಕಿತ್ತಾಟಕ್ಕೆ ಕಾರಣವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಬಾಸ್ ಯಾರು ಮಾಸ್ ಯಾರು ಅನ್ನೋ ಫೈಟ್ ಕೂಡ ನಡೀತಾ ಇದೆ. ಕನ್ನಡ ಚಿತ್ರರಂಗದಲ್ಲಿ ಬಾಸ್ ಪಟ್ಟಕ್ಕಾಗಿ ಮೊದಲಿನಿಂದಲೂ ಅಭಿಮಾನಿಗಳ ವಾರ್ ನಡೆಯುತ್ತಲೇ ಇದೆ. ಅದರಲ್ಲೂ ದರ್ಶನ್ ರನ್ನ ಅಭಿಮಾನಿಗಳು boss, D boss, D gang ಅಂತಾನೆ ಕರೆಯುತ್ತಾರೆ. ಹೋದಲ್ಲಿ ಬಂದಲ್ಲಿ ಎಲ್ಲಾ ಕಡೆ ಡಿ ಬಾಸ್ ಡಿ ಬಾಸ್ ಎನ್ನುತ್ತಲೇ ಹಾವಳಿ ಮಾಡ್ತಾರೆ. ಎದುರಾಳಿ ಯಾರೇ ಆಗಿದ್ರೂ ನಡ್ಕ ಹುಟ್ಟಿಸುವಂತೆ ಕೂಗು ಹಾಕ್ತಾರೆ. ಹೀಗಿರುವಾಗ ಕೊಲೆ ಕೇಸಲ್ಲಿ ಸಿಲುಕಿ ದರ್ಶನ್ ಒದ್ದಾಡ್ತಿದ್ದಾರೆ. ಇಂತಹ ಹೊತ್ತಲ್ಲೇ ಸುದೀಪ್ರ ಮ್ಯಾಕ್ಸ್ ಸಿನಿಮಾದ ಸೆಲೆಬ್ರೇಷನ್ ಕಿಚ್ಚು ಹೊತ್ತಿಸಿದೆ. ನಿಮಗಿದು ಗೊತ್ತಿರಲಿ, ದರ್ಶನ್ ಜೀವನದಲ್ಲಿ ಎಲ್ಲವೂ ಸರಿಯಾಗಿದ್ರೆ ಇದೇ ಕ್ರಿಸ್ಮಸ್ಗೆ ಡೆವಿಲ್ ಗ್ರ್ಯಾಂಡ್ ಎಂಟ್ರಿ ಕೊಡಬೇಕಿತ್ತು. ಆದ್ರೆ ಎಲ್ಲವೂ ಉಲ್ಟಾ ಆಗಿದೆ. ಡೆವಿಲ್ ಜಾಗಕ್ಕೆ ಸುದೀಪ್ ಅಭಿನಯದ ಮ್ಯಾಕ್ಸ್ ಎಂಟ್ರಿ ಕೊಟ್ಟಿದೆ. ಇದು ಅಂತಿಂತ ಎಂಟ್ರಿ ಅಂತೂ ಅಲ್ವೇ ಅಲ್ಲ, ಫುಲ್ ಆಕ್ಷನ್ ರೂಪದಲ್ಲಿ ಸುದೀಪ್ ಕಾಣಿಸಿಕೊಂಡಿದ್ದು ಇದು ಕಿಚ್ಚನ ಅಭಿಮಾನಿಗಳ ಜೋಶ್ ಹೆಚ್ಚಿಸಿದ್ರೆ Max celebration cake cutting Darshan ಫ್ಯಾನ್ಗಳ ತಲೆ ಕೆಡಿಸಿದೆ. bossism ಕಾಲ ಮುಗೀತು, Maximum Mass ಕಾಲ ಶುರುವಾಯಿತು ಅನ್ನೋ ಸ್ಲೋಗನ್ ನಮ್ಗೆ ಹೇಳ್ತಿದ್ದಾರೆ ಅನ್ಕೊಂಡು ಕಿತ್ತಾಡ್ತಾ ಇದ್ದಾರೆ. ಈಗಂತೂ ಚಿತ್ರರಂಗದಲ್ಲಿ ಫ್ಯಾನ್ಸ್ ವಾರ್ ಅನ್ನೋದು ಕಾಮನ್ ಎನ್ನುವಂತಾಗಿದೆ. ಆದ್ರೆ ದರ್ಶನ್ ಸುದೀಪರ ಕೆಲ ಅತಿರೇಕದ ಅಭಿಮಾನಿಗಳ ನಡುವೆ ನಡೆಯೋ ಸ್ಟಾರ್ ವಾರ್ ಮಾತ್ರ ತೀರಾ ಕೆಟ್ಟದ್ದಾಗಿರುತ್ತದೆ. ದರ್ಶನ್ ಬೆಂಬಲಿಸುವ ಭರದಲ್ಲಿ ಅವರ ಅಭಿಮಾನಿಗಳು ಅತಿರೇಕದಿಂದ ವರ್ತಿಸಿರೋದನ್ನ ಇಡೀ ರಾಜ್ಯವೇ ನೋಡಿದೆ. ಕೆಲವರು ಮಾತ್ರ ತೀರಾ ಅಶ್ಲೀಲವಾಗಿ ಬೈಯೋದು ಸೇರಿ ನಾನ್ಸೆನ್ಸ್ ಅನ್ನೋ ರೀತಿ ವರ್ತಿಸಿರೋದು ಇದೆ. ಆದ್ರೆ ಡೆವಿಲ್ ರಿಲೀಸ್ ಆಗಬೇಕಿದ್ದ ದಿನದಂದೇ ಮ್ಯಾಕ್ಸ್ ಬಿಡುಗಡೆಯಾಗಿ ಭರ್ಜರಿ ಸಕ್ಸಸ್ ಕಾಣ್ತಿರೋದು ದರ್ಶನ್ ಅಭಿಮಾನಿಗಳನ್ನು ಮತ್ತಷ್ಟು ಉರಿಸಿದೆ. ಅಷ್ಟು ಮಾತ್ರವಲ್ಲ, ಮ್ಯಾಕ್ಸ್ ಸೆಲೆಬ್ರೇಷನ್ ವೇಳೆ bossism ಮುಗೀತು ಅನ್ನೋ ಸ್ಲೋಗನ್ನ ಕೆಲವರು ಬೇರೆ ಬೇರೆ ರೀತಿ ಅರ್ಥ ಮಾಡಿಕೊಂಡು ಕಿತ್ತಾಡೋದ್ರಲ್ಲೇ ಬ್ಯುಸಿಯಾಗಿದ್ದಾರೆ. ಒಟ್ಟಾರೆ ಈಗ ರಿಲೀಸ್ ಆಗಿರುವ ಮ್ಯಾಕ್ಸ್ ಸಿನಿಮಾ ವಿಚಾರಕ್ಕೆ ಬಂದ್ರೆ ಕಿಚ್ಚನ ಮಾಸ್ ಅವತಾರಕ್ಕೆ ಪ್ರೇಕ್ಷಕರು ಫಿದಾ ಆಗಿದ್ದಾರೆ.
ಮ್ಯಾಕ್ಸ್ ಹತ್ರ ಮಾತಾಡ್ತಾ ಇದ್ದೀರಾ, ಮ್ಯಾಕ್ಸಿಮಮ್ ಸೈಲೆನ್ಸ್ ಇರಲಿ.
ಬಾಕ್ಸ್ ಆಫೀಸ್ನಲ್ಲಿ ಕಿಚ್ಚನ ಮ್ಯಾಕ್ಸ್ ಸಿನಿಮಾ ದೊಡ್ಡದಾಗಿ ಸದ್ದು ಮಾಡುವ ಸುಳಿವು ಸಿಗ್ತಾ ಇದೆ. ಆದ್ರೆ ಸಿನಿಮಾ ಸಕ್ಸಸ್ ಸೆಲೆಬ್ರೇಷನ್ ವೇಳೆ ಕೇಕ್ ಮೇಲೆ bossism ಮುಗೀತು ಅನ್ನೋದನ್ನ ಯಾಕೆ ಬರ್ಸಿದ್ರು ಅನ್ನೋದು ಸಸ್ಪೆನ್ಸ್ ಆಗಿದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಅಭಿಮಾನಿಗಳ ಮಧ್ಯೆ ವಾರ್ಗೆ ಕಾರಣವಾಗಿರೋದಂತೂ ನಿಜ.
ನಿಮ್ಮ ಸಾಹೇಬರು ನಾಳೆ ತಾನೇ ಡ್ಯೂಟಿಗೆ ಜಾಯ್ನ್ ಆಗೋದು, ಇವತ್ತಾಕೆ ಇಷ್ಟೊಂದೆಲ್ಲ ಬಿಲ್ಡಪ್ ಕೊಡ್.